ಇವತ್ತು ತಮ್ಗೆಲ್ಲರೂ ಕೂಡ ಬಹಳ ನೋವಿನ ಸಂಗತಿ. ಈ ಡ್ಯಾಮು Tungabhadra dam ಏನಿದೆ, ಸುಮಾರು 12 ಲಕ್ಷ ಎಕರೆಗೆ ರೈತರಿಗೆ ನೀರನ್ನ ಒದಗಿಸ್ಕೊಡ್ಲಿಕ್ಕೆ ಕಟ್ಟಿರುವಂತ ಒಂದು ಡ್ಯಾಮು. ಇದು ದೊಡ್ಡ ಇತಿಹಾಸ ಇದೆ. ಎಲ್ಲಾ ಕಾಲದಲ್ಲೂ ಕೂಡ ಈ ಡ್ಯಾಮು ಬಹಳ ಉತ್ತಮ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಸೊ Tungabhadra dam ಒಂದು ಅದಕ್ಕೆ ಆದಂತ ಒಂದು ಅಥಾರಿಟಿ ಇದೆ ಅನ್ನೋದು ಕೂಡ ತಮ್ಗೆಲ್ಲ ಗೊತ್ತಿದೆ. ಸೊ ಬೋರ್ಡ್ ಇದೆ, ಮೂರು ರಾಜ್ಯದವರು ಕೂಡ ಇದನ್ನ ಸೇರಿ ಒಟ್ಟಾಗಿ ಇದನ್ನ ನಡೆಸುವಂತದ್ದು. 10ನೇ ತಾರೀಕು ಅಂದ್ರೆ ನಿನ್ನೆ ರಾತ್ರಿ 12:50ರಲ್ಲಿ 10 ಗೇಟ್ಗಳು ಕಾರ್ಯನಿರ್ವಹಿಸ್ತಾ ಇತ್ತು. 10 ಗೇಟ್ ಅಲ್ಲಿ 19ನೇ ಗೇಟ್ ಏನಿದೆ ಅದು ಕೂಡಲೇ ಚೈನ್ ಡ್ಯಾಮೇಜ್ ಆಗಿ ಆ ಗೇಟ್ ಕಟ್ಟಾಗಿ ಹೋಗಿ ಅಲ್ಲಿ ನಿಂತ್ಕೊಂಡಿದೆ. ಅದನ್ನು ತಾವೆಲ್ಲ ನೀವು ನೋಡ್ಬೋದು, ಬಿದ್ದಿದೆ ಅಲ್ಲಿಗೆ. ಕೂಡಲೇ ನಮ್ಗೆ ಬಹಳ ಪ್ರೆಷರ್ ಬಿಲ್ಡಪ್ ಆಗ್ತು. ನಮ್ಮ ಮಂತ್ರಿಗಳು ಕೂಡ ವಿತಿನ್ 1 ಅವರ್ ಅವರು ಇಲ್ಲಿಗೆ ಸ್ಪಾಟ್ ಕೂಡ ಬಂದ್ರು. ಡ್ಯಾಮ್ಗೆ ಬಹಳ ಡ್ಯಾಮೇಜ್ ಆಗುವಂತ ಒಂದು ಪರಿಸ್ಥಿತಿ ಕೂಡ ಇತ್ತು. ಕೂಡಲೇ ಅವರೆಲ್ಲ ಸೇರಿ ನಿರ್ಧಾರವನ್ನ ತೆಗೆದುಕೊಂಡು ಎಲ್ಲ ಗೇಟ್ ಅನ್ನ ಓಪನ್ ಮಾಡ್ಲಿಕ್ಕೆ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಇಲ್ಲ ಅಂದ್ರೆ ನಮ್ಗೆ ಡ್ಯಾಮ್ಗೆ ಹೆಚ್ಚು ಕಮ್ಮಿ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ತಕ್ಷಣ ನಮ್ಮ ಮ್ಯಾನೇಜ್ಮೆಂಟ್ ಅಥಾರಿಟಿಯವರು ಕೊಪ್ಪಳ, ವಿಜಯನಗರ, ರಾಯಚೂರು ಮತ್ತು ಕರ್ನೂಲ್ ಡಿಸ್ಟಿಕ್ ನ ಎಲ್ಲ ಸಂಬಂಧಪಟ್ಟಂತ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ವಿಚಾರವನ್ನ ತಿಳಿಸಿದ್ದಾರೆ. ಸೊ ಈ 19ನೇ ಗೇಟ್ ನ ಸ್ವಲ್ಪ ಕಂಟ್ರೋಲ್ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಂದ ಜಾಸ್ತಿ ನೀರನ್ನ ಹೋಗ್ತಾ ಇತ್ತು. ಇದನ್ನ ಗಮನಿಸಿದ್ದೀರ್ತಾವೆಲ್ಲ. ಅದಕ್ಕೆ ಬೇರೆ ಗೇಟ್ ಕೂಡ ಡಿಸ್ಚಾರ್ಜ್ ಅನ್ನು ನಾವು ಮಾಡಿದ್ದೇವೆ. ತಕ್ಷಣ ನಾವು ಇದಕ್ಕೆ ರಿಪೇರಿಗೆ ಬಹಳ ಉನ್ನತವಾಗಿ ಅನುಭವ ಇರುವಂತ ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಅವರು ಭಾಗಿಯಾಗಿರಂತ ಕೆಲವು 2-3 ಜನ ಕಾಂಟ್ರಾಕ್ಟ್ಸ್ ಇದ್ದಾರೆ. ಅವ್ರಿಗೆ ತಕ್ಷಣ ಕೂಡ ನಾವು ತಿಳಿಸಿದ್ದೇವೆ. ಕೃಷ್ಣಯ್ಯ ಅವ್ರಿಗೆ, ನಾರಾಯಣ್ ಇಂಜಿನಿಯರಿಂಗ್ಗೆ ಮತ್ತು ಹಿಂದೂಸ್ತಾನ್ ಅವ್ರಿಗೆ ಅವರು ಕೂಡ ಎಲ್ಲ ತಿಳಿಸಿದ್ದೇವೆ. ಅವ್ರಿಗೆ ಡಿಸೈನ್ ಎಲ್ಲ ಒದಗಿಸಿಕೊಟ್ಟಿದ್ದೇವೆ. ಅವರು ರಾತ್ರಿ ಇಲ್ಲಿ ಕೂಡ ಅವ್ರು ಬಂದಿದ್ದಾರೆ, ಅವರ ಟೀಮ್ ಕೂಡ ಬಂದಿದ್ದಾರೆ. ಇದನ್ನ ಕೂಡಲೇ ಕೆಲಸ ಕೂಡ ಅವರಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ, ಗೇಟ್ ಅನ್ನ ತಯಾರು ಮಾಡ್ಲಿಕ್ಕೆ, ರಿಸ್ಟೋರ್ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇದರಲ್ಲಿ ಫುಲ್ ಕೆಪಾಸಿಟಿ 155 TMC ಇದೆ ಅನ್ನೋದು ಗೊತ್ತಿದೆ. ಒಟ್ಟು ಈಗ 10ನೇ ಗೇಟ್ ಓಪನ್ ಆಗಿದ್ರಿಂದ 35, ಒಟ್ಟು 38,000, 98,000 ಕ್ಯೂಸಿಕ್ ಈಗ ನೀರು ಒಟ್ಟು ಎಲ್ಲ ಕಡೆ ಹೋಗ್ತಾ ಇದೆ. ಇದು ಒಂದೇ 19ರಲ್ಲಿ 35,000 ಕ್ಯೂಸಿಕ್ ಹೋಗ್ತಾ ಇದೆ. ನಮ್ಗೆ ಇನ್ಫ್ಲೋ 28,000 TMC ಈಗ ಬರ್ತಾ ಇದೆ, ಒಳಗಡೆಗೆ ನೀರು ಬರ್ತಾ ಇದೆ. ಸೊ ಈಗ ನಾವು 63ರಿಂದ 53ವರೆಗೂ ಮೇಂಟೈನ್ ಮಾಡ್ಬೇಕು. ಯಾಕೆಂದ್ರೆ ಗೇಟ್ ಹಾಕ್ಬೇಕಲ್ಲ, ಆ ಗೇಟ್ ಹೊಸ ಹಾಕ್ಬೇಕಾದ್ರೆ ಸ್ವಲ್ಪ ಅದನ್ನ ನಾವು ಮೇಂಟೈನ್ ಮಾಡ್ಬೇಕಾಗಿದೆ. ಆ ದೃಷ್ಟಿಯಿಂದ ನೀರನ್ನು ನಾವು ರಿಲೀಸ್ ಮಾಡ್ತಾ ಇದ್ದೇವೆ. ನಮ್ಮ ರೈತರಿಗೆ ಅಟ್ಲೀಸ್ಟ್ ಒಂದು ಕ್ರಾಪ್ ನಾವು ಉಳಿಸ್ಲೇಬೇಕು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ಸೊ 115 TMC 3 canal ಅಲ್ಲೂ ನಮ್ಗೆ ಬೇಕಾಗ್ತದೆ.
ಈಗ 3 ರಾಜ್ಯಕ್ಕೂ ಅದು ಅನುಕೂಲ ಆಗ್ತದೆ. 3 ರಾಜ್ಯಕ್ಕೂ ಕೂಡ ಅದು ಅನುಕೂಲ ಆಗ್ತದೆ.
ಸ್ಟೇಟ್ಸ್
ಸೊ 25 TMC ಈಗಾಗಲೇ ನಾವು ಕೊಟ್ಟಿದ್ದೀವಿ. ಇನ್ನ 90 TMC ಕೊಡಬೇಕಾಗಿದೆ.
ಈ First crop.
90 TMC ಕೊಡಬೇಕಾಗಿದೆ. ಆದ್ರಿಂದ ರೈತರಾಗ್ಲಿ ಸಾರ್ವಜನಿಕರಾಗ್ಲಿ ರಾಜ್ಯದಲ್ಲಿ ಯಾರು ಗಾಬರಿ ಪಡ್ಕೊಳ್ಳೋದು ಬೇಡ. ನಮ್ಮ 3 ಸರ್ಕಾರಗಳು ಒಟ್ಟಾಗಿ ನಿಂತ್ಕೊಂಡು ಈ ರೈತರನ್ನ ಬದುಕಿಸ್ಲಿಕ್ಕೆ ಏನ್ ಸಹಕಾರ ಕೊಡಬೇಕು ನಾವು ಕೊಡ್ತೇವೆ. ಸೊ ಧೈರ್ಯವಾಗಿರಿ. ಯಾರಿಗೂ ಕೂಡ ಈ ಪ್ರದೇಶದಲ್ಲಿ 2 ಕಿಲೋಮೀಟರ್ನಲ್ಲಿ ಯಾರು ಕೂಡ ಓಡಾಡ್ದಂಗೆ ಆದೇಶವನ್ನು ಕೂಡ ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಆ ಪಕ್ಕದಲ್ಲಿರುವಂತ ಏನು ನಮ್ಮ ಕೆಳಗಡೆ ಸೇತುವೆ ಇರ್ಬೋದು, ಎಲ್ಲ ಕಡೆ ಬಹಳ ಮುಂಜಾಗ್ರತೆ ಇರ್ಬೇಕು. ಪೊಲೀಸ್ ಕೂಡ ಇರ್ತಾರೆ. ಯಾರು ಅಫಿಷಿಯಲ್ಸ್ ಬಿಟ್ರೆ ಯಾವ ರಾಜಕಾರಣಿಗಳು ಕೂಡ ಇಲ್ಲಿ ಬಂದು ನೋಡ್ಕೊಂಡು ಇಲ್ಲಿ ಎಮರ್ಜೆನ್ಸಿ ಅಂತ ನೋಡಕ್ಕೆ, ವಿಸಿಟ್ ಮಾಡಕ್ಕೆ ಯಾರಿಗೂ ಕೂಡ ಅವಕಾಶ ಕೊಡೋದಿಲ್ಲ. ಇದು ಬಹಳ ಟೆಕ್ನಿಕಲ್ ವಿಚಾರ ಇದೆ. ಈ ದೇಶದ ಸಂಪತ್ತಿದೆ. ಈ ಸಂಪತ್ತನ್ನ ನಾವು ಕಾಪಾಡಬೇಕಾದ್ದು. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲಸವನ್ನ ನಾವು ಮಾಡ್ತೀವಿ. ಮುಂದಕ್ಕೆ ಬೇರೆ ವಿಚಾರ ಇದೆ. ಇದೆಲ್ಲ ಆದ ತಕ್ಷಣ ನಾನು ನಾಳಿದ್ದು 13ನೇ ತಾರೀಕು ಬಂದು ಬಾಗಿನ ಬಿಡುವಂತ ಒಂದು ಕಾರ್ಯಕ್ರಮ ಇತ್ತು. ಈಗ ನಾನು ಬಾಗಿನ ಬಿಡುವಂತ ಕಾರ್ಯಕ್ರಮ ನಾನು ಮುಖ್ಯಮಂತ್ರಿಗಳು ಬರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು. ಈಗ ಈ ಪರಿಸ್ಥಿತಿಯಲ್ಲಿ ಬಂದು ಬಿಡೋದ್ ಬೇಡ ಅಂತ ಹೇಳಿ ತೀರ್ಮಾನ ಮಾಡಿ ಅದನ್ನ ಮುಂದೂಡಿದ್ದೀವಿ. ಫಸ್ಟ್ ಈ ಗೇಟ್ ಅನ್ನ ರಿಪೇರಿ ಮಾಡಿಸುವಂತ ಕೆಲಸವನ್ನ ನಾವು ಮಾಡಿ ರೈತರನ್ನ ಬದುಕಿಸುವಂತದ್ದು, ಡ್ಯಾಮ್ ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ನಮ್ದು ಮೊದಲನೇ ಕಾರ್ಯಕ್ರಮ. ಆ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ಎಷ್ಟು ದಿನದೊಳಗೆ ಇದು
ಎಲ್ಲ ನೋಡಪ್ಪ, ವಿತ್ ಇನ್ ಮಿನಿಟ್ ಅಲ್ಲೇ ನಮ್ಮ ಅಧಿಕಾರಿಗಳು ತಕ್ಷಣ ಇಂಜಿನಿಯರ್ಸ್ನೆಲ್ಲ ಕರೆಸಿ ನಾನು ಇಮಿಡಿಯೇಟ್ ಕೆಲಸ ಮಾಡಿ ರಾತ್ರೋರಾತ್ರಿ ನಾವು ಮಾಡ್ತೀವಿ.
ಒಬ್ಬೊಬ್ರು ಮಾತಾಡ, ಒಬ್ಬೊಬ್ರು.
ಯಾವ ಮೇಂಟೆನೆನ್ಸ್ ಇದೆಲ್ಲ 60-70 ವರ್ಷದಿಂದ ಆಗಿರೋಂಥದ್ದು. ಇವೆಲ್ಲ ಪರಿಸ್ಥಿತಿಯಲ್ಲಿ, ಇವೆಲ್ಲ ಪ್ರಕೃತಿ ನಿಯಮದಲ್ಲಿ ಇಂಥ ಪರಿಸ್ಥಿತಿ ಎಲ್ಲ ಆಗ್ತದೆ. ನಾನು ಯಾವ ಅಧಿಕಾರಿಗಳ ಮೇಲೂ ಇದನ್ನ ನಾನು ದೂಷಣೆ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ಎಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಕಸ್ಮಿಕವಾಗಿ ಇಂಥ ಸಂದರ್ಭಗಳು ಆಗ್ತದೆ. ಆ ದೃಷ್ಟಿಯಿಂದ ಯಾರ್ದೋ ಮೇಲೆ ನಾನು ಅವ್ರ ಮೇಲೆ ಆರೋಪ ಹೊರಿಸ್ಬಿಟ್ಟು ಯಾರು ಕೆಲಸ ಮಾಡ್ತಿದ್ರು, ಹಗಲು ರಾತ್ರಿ ದುಡಿತಾ ಇರೋಂಥ ಇಂಜಿನಿಯರ್ಸ್ ಆಗ್ಲಿ ಅಧಿಕಾರಿಗಳ ಮೇಲೆ, ಯಾವುದೇ ರಾಜ್ಯದವ್ರ ಮೇಲೆ ನಾನು ದೂಷಣೆ ಮಾಡಿರ್ತಾರಲ್ಲ. ಫಸ್ಟ್ ಇದನ್ನ ಬಗೆಹರಿಸುವಂತ ಕೆಲಸ ನಾವು ಮಾಡತ್ತೀವಿ.
ಸ್ಟಾಪ್ ಗೇಟ್ ಸಂಬಂಧಪಟ್ಟಂಗೆ ಆಲಮಟ್ಟಿ ಮತ್ತು ಬೇರೆ ಕಡೆ ರಚನೆ ಮಾಡಿದಂಗೆ ಸ್ಟಾಪ್ ಗೇಟ್ ರಚನೆ ಮಾಡುವಂತದ್ದು
ಯಾವ ಮಾಡೋಣ ಆದ್ಮೇಲೆ.
ಅದನ್ನ ಮುಂದಕ್ಕೆ ನಾವು ಬೇರೆ ಕಡೆ ಎಲ್ಲ ಎರಡೆರಡು ಇದೆ, ಬೇರೆ ಕಡೆ ಎಲ್ಲ ಎರಡೆರಡು ಇದೆ, ರೋಪು ಇದೆ, ಈ ರೀತಿನೂ ಇದೆ.
ಎರಡು.
ಇಲ್ಲಿ ಡಿಸೈನ್ ಮಾಡುವಾಗ ಇದನ್ನ ಒಂದು ಮಾಡಿಟ್ಟಿದ್ದಾರೆ. ಮುಂದಕ್ಕೆ ಅದಕ್ಕೆ ನಾವು ಫಸ್ಟ್ ಇದನ್ನ ಉಳಿಸ್ಕೊಂಡು ನಾನು ಬೇರೆ ವಿಚಾರನ ಮಾತಾಡ್ತೀನಿ.
ಅದೇ ಆಮೇಲೆ ಮಾತಾಡ.
ಖಂಡಿತ ಖಂಡಿತ ನಮ್ಮ ಬದ್ಧತೆ ಇದೆ, ಅದನ್ನ ಸಪರೇಟ್ ಆಗಿ ಮಾತಾಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.